ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಶನಿವಾರ. ಶುಕ್ರವಾರ ಒಂದು ನಾಲ್ಕು ಕಾಲೇಜುಗಳನ್ನ ನೋಡಿಕೊಂಡು ವಿಚಾರಿಸ್ಕೊಂಡು ಬಂದಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ಹೋಗಿ ಇನ್ನೊಂದು ನಾಲ್ಕೈದು ಕಾಲೇಜನ್ನ ವಿಚಾರಿಸ್ಕೊಂಡು ಬರಬೇಕಿತ್ತು. ಅದಕ್ಕೆ ಬೆಳ ಬೆಳಿಗ್ಗೆನೇ ನಾನಿಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಉಪ್ಪಿಟ್ಟು. ಉಪ್ಪಿಟ್ಟು ಅಂದ ತಕ್ಷಣ ಎಲ್ಲರಿಗೂ ಬೇಜಾರು ಅನಿಸುತ್ತೆ, ಯಾರಿಗೂ ಇಷ್ಟನೇ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ತರಕಾರಿ ಎಲ್ಲ ಇತ್ತು ಮನೇಲಿ, ಅದಕ್ಕೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಕಡಲೆಬೇಳೆ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ಆದ್ದರಿಂದ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದೆ. ನನ್ನ ಮಗ ಹೇಳ್ತಾ ಇದ್ದ ಉಪ್ಪಿಟ್ಟು ಮಾಡಬೇಕಾದ್ರೆ, ಏನಮ್ಮ ತಿಂಡಿ ಅಂದ. ಉಪ್ಪಿಟ್ಟು ಅಂದ ತಕ್ಷಣ ಉಪ್ಪಿಟ್ಟಾ ಅಂತ ಹೇಳ್ದ. ಆಮೇಲೆ ಹಾಕ್ಕೊಟ್ಮೇಲೆ ಚೆನ್ನಾಗಿತ್ತಲ್ಲ, ಆವಾಗ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಆದರೆ ನಾನು ಮಾಡಿದ್ದು ಸ್ವಲ್ಪನೇ, ಕಡಿಮೆನೇ ಮಾಡಿದ್ದೆ. ಏಕೆಂದರೆ ಯಾರಿಗೂ ಇಷ್ಟ ಇಲ್ವಲ್ಲ, ಜಾಸ್ತಿ ಮಾಡಿಬಿಟ್ರೆ ವೇಸ್ಟ್ ಆಗುತ್ತೆ ಅಂತ ನಾನೇ ತಿನ್ನಬೇಕಾಗುತ್ತೆ, ಯಾಕೆ ಬೇಕು ಅದೆಲ್ಲ ಅಂತೇಳಿ ಸ್ವಲ್ಪನೇ ಮಾಡಿದ್ದೆ. ಯಾವಾಗಲೂ ಅಷ್ಟೇ, ನೀವು ಸ್ವಲ್ಪ ಮಾಡಿ ಟೇಸ್ಟು ಜಾಸ್ತಿ. ಜಾಸ್ತಿ ಮಾಡಿದ್ರೆ ಚೆನ್ನಾಗಿಲ್ಲ ಅನಿಸುತ್ತೆ, ಮತ್ತು ಅಲ್ಲೇ ಉಳ್ಕೊಳ್ಳುತ್ತೆ. ಆವಾಗ ಹೆಂಗಸ್ರೇ ಅದನ್ನು ಖಾಲಿ ಮಾಡೋದು, ಏಕೆಂದರೆ ಅವ್ರಿಗೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಅದನ್ನು ತಿಂತಾರೆ. ವೇಸ್ಟ್ ಆಗಬಾರ್ದು ಅಂತಲೇ ತಿನ್ನೋದು. ಅವ್ರಿಗೂ ಇಷ್ಟ ಇಲ್ಲದೆ ಇದ್ರೂ ವೇಸ್ಟಾಗಿ ಡಸ್ಟ್ಬಿನ್ಗೆ ಹಾಕೋ ಬದಲು ನಾವೇ ತಿನ್ಕೊಳ್ಳೋಣ ಅಂಥೇಳಿ ತಿನ್ಕೋತೀವಿ. ಅದರಿಂದ ಸ್ವಲ್ಪನೇ ಮಾಡಿದ್ದೆ. ಓಕೆ, ಇವಾಗ ಸ್ನಾನ ಗೀನ ಮಾಡಿ ರೆಡಿಯಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಮತ್ತೆ ಒಂದು ನಾಲ್ಕೈದು ಕಾಲೇಜಿಗೆ ವಿಸಿಟ್ ಕೊಡೋಣ ಅಂತ ಹೊರಟಿದ್ದೀವಿ. ಮಾಮ ಕೆಳಗಡೆ ಇದ್ದಾರೆ, ನಾವಿಬ್ಬರು ಇಲ್ಲಿ ಮಿರರ್ ಮುಂದೆ ನಲಿತಾ ಇದ್ದೀವಿ. ಅವ್ರು ಕೆಳಗಡೆ ಬೈತಾ ಇದ್ದಾರೆ, ಎಷ್ಟೊತ್ತಾಯಿತು ನಾನು ಕೆಳಗಡೆ ಹೋಗಿ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ. ಇವನು ಬಂದ, ಮತ್ತು ನಾನು ಸ್ವಲ್ಪ ಲಿಪ್ ಕೇರ್ ಹಾಕ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೆ. ಹಾಗೆ ಸ್ವಲ್ಪ ಲಿಪ್ ಲೈನರ್ ಹಾಕ್ಬಿಟ್ಟು, ನಾನು ಇದೇ ರೀತಿ ಫಂಕ್ಷನ್ಗಳಿಗೂ ಅಷ್ಟೇ ಲಿಪ್ ಲಿಪ್ ಕೇರ್ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಲಿಪ್ ಲೈನರ್ ಹಾಕ್ಬಿಡ್ತೀನಿ. ಅದೇ ಒಂಥರ ಲಿಪ್ಸ್ಟಿಕ್ ಥರ ಲುಕ್ ಕೊಡುತ್ತೆ. ಡಾರ್ಕು ಇಲ್ಲ ಲೈಟು ಇಲ್ಲ, ಆ ಥರ ಲುಕ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಓಕೆ, ನನಗೆ ಓಕೆ. ಆ ಲಿಪ್ ಕೆ ಲಿಪ್ ಲೈನರ್ ಬಂದು ಬ್ರ್ಯಾಂಡೆಡ್ ಅಲ್ಲ, ಲೋಕಲ್ದು. ಬ್ರ್ಯಾಂಡೆಡ್ ತೊಗೋಬೇಕು ಅಂತಲೇ ಹೋಗಿದ್ದು, ಅದರಲ್ಲಿ ನನಗೆ ಬ್ರ್ಯಾಂಡೆಡ್ ಸಿಗಲಿಲ್ಲ, ಲೋಕಲ್ ಸಿಕ್ತು. ಓಕೆ, ಸದ್ಯಕ್ಕಿರಲಿ ಅಂತೇಳಿ ತೊಗೊಬಂದಿದ್ದು. ಹಾಗೆಯೇ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೆ.
ನೆಕ್ಸ್ಟ್ ಟೈಮ್ ಹೋದಾಗ ಬ್ರ್ಯಾಂಡೆಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ಲ್ಯಾಕ್ಮಿದು ಅಂತ ಲಿಪ್ ಲಿಪ್ಟಿಕ್ ತೊಗೊಂಡ್ರು ಓಕೆ, ಲಿಪ್ ಲಿಪ್ ಲೈನರ್ ತೊಗೊಂಡ್ರು ಓಕೆ. ನೋಡೋಣ, ಹೋದಾಗ ತೊಗೊಂಡಾಗ ನಾನು ತೋರಿಸ್ತೀನಿ. ಲಿಪ್ಟಿಕ್ಕೆಲ್ಲ ಏನಂದರೆ ಜಾಸ್ತಿ ಯೂಸ್ ಆಗಲ್ವಲ್ಲ, ನಾನು ಜಾಸ್ತಿ ಯೂಸ್ ಹಾಕೋದಿಲ್ಲ, ಆದ್ದರಿಂದ ಅಷ್ಟೊಂದು ಇಷ್ಟನೂ ಆಗಲ್ಲ ತೊಗೊಳಕ್ಕೆ. ನೋಡೋಣ, ಆದಷ್ಟು ಕಡಿಮೆ ಬಜೆಟಲ್ಲಿ ಏನಿರುತ್ತೆ ಅದನ್ನು ನಾನು ಜಾಸ್ತಿ ತೊಗೊಳ್ಳುವಂಥದ್ದು. ಲಿಪ್ಟಿಕ್ ಕಡಿಮೆ ಇದ್ದರೆ ಲಿಪ್ಟಿಕ್ಕು, ಲಿಪ್ ಲೈನರ್ ಕಡಿಮೆ ಇದ್ದರೆ ಲಿಪ್ ಲೈನರ್ ಆ ಥರ ತೊಗೊಳ್ತೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತೊಗೋಬೇಕು ಅಂತ ಇದೆ, ನೋಡೋಣ, ತೊಗೊಂಡ್ರೆ ಖಂಡಿತ ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಹೊರಟಿದ್ದೀವಿ. ಒಂದಷ್ಟು ಪೇಪರೆಲ್ಲ ಇಟ್ಟಿದ್ದೀನಿ, ಏನಕ್ಕೆ ಅಂದರೆ ಕೊಡಬೇಕು ಅದನ್ನು, ತುಂಬ ದಿನದಿಂದ ಹಾಗೇ ಬಿದ್ದಿತ್ತು ಮೇಲೆ. ನನಗೆ ಫ್ರೀ ಆದಾಗ ಸ್ವಲ್ಪ ಸ್ವಲ್ಪ ಎತ್ಕೊಬಂದು ಎತ್ಕೊಬಂದು ಕೆಳಗಡೆ ಇಟ್ಟಿದ್ದೀನಿ. ಅದನ್ನು ಒಂದಿನ ಪೇಪರ್ ಅಂಗಡಿಗೆ ತೊಗೊಂಡೋಗಿ ಹಾಕಿದ್ರೆ ಒಂದಷ್ಟು ದುಡ್ಡು ಬರುತ್ತೆ. ಓಕೆ, ಇವಾಗ ಡೋರೆಲ್ಲ ಲಾಕ್ ಮಾಡಿಕೊಂಡು ಕೆಳಗಡೆ ಗೇಟು ಹಾಕ್ತಾಯಿಲ್ಲ. ಏಕೆ ಯಾಕೆ ಅಂದರೆ ಇದ್ರ ಬಿಲ್ ಬರಬೇಕಿತ್ತು, ಕರೆಂಟ್ ಬಿಲ್ ಬರಬೇಕಿತ್ತು, ಬಂದಿಲ್ಲ. ನಾವು ಕ್ಲೋಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಹೋದರೆ ಏನಂದರೆ ಅವರು ಹೊರಗಡೆನೇ ನಿಂತ್ಕೊಂಡು ಒಂದು ಮಿನಿಮಮ್ ಬಿಲ್ ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಅದಕ್ಕೆ ಸ್ವಲ್ಪ ಓಪನ್ ಇರೋ ಥರ ಅವ್ರಿಗೆ ಕಾಣಿಸ್ಬೇಕು. ಆವಾಗ ಒಳಗಡೆ ಬಂದುಬಿಟ್ಟು ನೋಡಿ ಬಿಲ್ ಹಾಕಿ ಹೋಗ್ತಾರೆ. ಆದ್ದರಿಂದ ಮಾಮ ಸ್ವಲ್ಪ ಓಪನ್ ಮಾಡು, ಅವ್ರಿಗೆ ಗೊತ್ತಾಗಬೇಕು ಓಪನ್ ಇದೆ ಗೇಟು ಅಂತ, ಆ ಥರ ಓಪನ್ ಮಾಡು ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಮರ ಕಟ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಈ ಮರ ನೋಡಿ, ದಾಸವಾಳ ಗಿಡ ಎಲ್ಲ ಇತ್ತಲ್ಲ ಆ ಮರ, ಅದ್ರ ಪಕ್ಕ ಇದ್ದಿದ್ದ ಮರ ಅದು. ಅದನ್ನು ಫುಲ್ಲು ಬುಡ ಸಮೇತ, ಬುಡ ಅಲ್ಲ, ಕೆಳಗಡೆ ತನಕನೂ ಕಟ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಕಟ್ ಮಾಡ್ಬೇಕಾದ್ರೆ ದಾಸವಾಳದ್ದು ಗಿಡದ ಮೇಲೆಲ್ಲ ಬಿದ್ದೋಗಿತ್ತು. ಅದಕ್ಕೆ ನಾನು ದಾಸವಾಳದ್ದು ಗಿಡನೂ ಕೂಡ ಕಟ್ ಮಾಡಿದ್ದೀನಿ. ಈಗ ಮಳೆ ಬರ್ತಾ ಇದೆಯಲ್ಲ, ಇವಾಗ ನೀಟಾಗಿ ಬರುತ್ತೆ. ನಮ್ಮ ಸೈಡು ಕೂಡ ಕಟ್ ಮಾಡಿದ್ದಾರೆ. ಇವಾಗ ನೋಡ್ಬೋದು ನಮ್ಮ ಮನೆ ಸೈಡು ಏನೋ ಒಂಥರ ಬೋಳ ಬೋಳ ಥರ ಅನಿಸ್ತಾ ಇರುತ್ತೆ ನಮಗೆ. ನಮ್ಮ ಕಡೆ ಮ ನಮ್ಮ ಮನೆ ಕಡೆಯಿಂದ ಪಕ್ಕದ ಮನೆ ಕಡೆಯಿಂದ ಪಕ್ಕದ ಮನೆಗೆ ನೋಡಿದ್ರೆ ಒಂಥರ ವ್ಯೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಡಿಫ್ರೆಂಟಾಗಿ ಏನೋ ಹೊಸ ಪ್ರಪಂಚನೋ ಅಥವಾ ಹೊಸ ಎಲ್ಲೋ ಬೇರೆ ಕಡೆ ಬಂದಿದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ ನಮಗೆ, ಆ ಥರ ಆಗಿದೆ. ಹಾಗೆ ಬಿಸಿಲು ಕೂಡ ಮನೆ ಮುಂದೆಯೇ ಚೆನ್ನಾಗಿ ಬಿಸಿಲು ಬರುತ್ತೆ. ಓಕೆ, ನೋಡಿದ್ರಲ್ಲ ಆ ಥರ ಮರ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ನಾವು ಸುಮಾರು ಒಂದು ಮೂ ಎರಡು ಕಾಲೇಜು ನೋಡಿ, ಇದು ಮೂರನೇ ಕಾಲೇಜು. ಆಗಲೇ ಒಬ್ಬರು ಯಾರೋ ಪ್ರಿನ್ಸಿಪಾಲ್ ಹತ್ರ ಮಾತಾಡ್ತಾ ಕೂತ್ಕೊಂಡಿದ್ರು, ಅಂದರೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ರು. ಅದಕ್ಕೆ ನಾವು ಹೊರಗಡೆ ನಿಂತ್ಕೊಂಡಿದ್ದೀವಿ. ಎರಡು ಕಾಲೇಜ್ ನೋಡಿದ್ವಿ. ಆ ಎರಡು ಕಾಲೇಜಲ್ಲಿ ಒಂದು ಕಾಲೇಜು ಚೆನ್ನಾಗಿಲ್ಲ ಅಂತ ಹೇಳಿದ್ರು, ಇನ್ನೊಂದು ಕಾಲೇಜು ಓಕೆ ಅಂದರು. ಆದರೂ ಅಷ್ಟೊಂದೇನು ಚೆನ್ನಾಗಿದೆ ಅನ್ನೋ ಥರ ಏನೂ ರೆಸ್ಪಾನ್ಸ್ ಬರಲಿಲ್ಲ. ಅದಕ್ಕೆ ಇನ್ನೊಂದು ಕಾಲೇಜಿಗೆ ಬಂದ್ವಿ. ಅಲ್ಲೂ ವಿಚಾರಿಸ್ಕೊಂಡು ಅಲ್ಲಿ ಸ್ವಲ್ಪ ಬಸ್ಸು ಇಲ್ಲ ಅಲ್ಲಿಗೆ, ಅವರೇ ನಮಗೆ ಅಲ್ಲಿಂದ ಅಲ್ಲಿಗೆ ಅಂದರೆ ಇವರು ನಮ್ಮ ಮನೆಯಿಂದ ಒಂದು ಇದು ಏನಂದರೆ ಸ್ವಲ್ಪ ದೂರದಲ್ಲಿದೆ, ಅಂದರೆ ಏನಂತ ಹೇಳ್ತಾರೆ, ಊರಿಂದ ಸ್ವಲ್ಪ ಅದು ಒಂಥರ ಹಳ್ಳಿ ಆ ಥರ ಇದೆ. ಅಲ್ಲಿರೋದ್ರಿಂದ ಅವರು ಅಲ್ಲಿಂದ ಅಲ್ಲಿಗೆ ಒಂದು ಕಿಲೋಮೀಟ್ರು ವ್ಯಾನು ಕರ್ಕೊಂಡೋಗಿ ಕರ್ಕೊಂಡು ಬಂದು ಬಿಡುತ್ತೆ, ಆ ಥರ ನಾವು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಓಕೆ ಅಂದ್ಕೊಂಡು ಬಂದ್ವಿ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಈ ಆಂಟಿಯಲ್ಲಿ ಚುರುಮುರಿ ಎಲ್ಲ ಮಾಡ್ತಾಯಿದ್ರು. ನಮ್ಮ ಮೋಹನ್ ಮಾಮ ಹೇಳಿದ್ರು ತಿನ್ನೋಣ ಅಂತೇಳಿ. ನಾನು ಬೇಡ, ಚುರುಮುರಿ ಏನಕ್ಕೆ ತಿಂತೀರಾ, ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರ್ಟೋದೆ. ಆಮೇಲೆ ನಾವು ಕಾಲೇಜ್ ಹತ್ರ ಇದ್ವಲ್ಲ, ಆವಾಗ ಮೋಹನ್ ಮಾಮ ಬಂದು ಈ ಅಮ್ಮನ ಹತ್ರ ಚುರುಮುರಿ ಎಲ್ಲ ಹಾಕಿಸ್ಕೊಂಡು ತಿಂತಾಯಿದ್ರು. ಅಷ್ಟೊತ್ತಿಗೆ ನಾವು ಕಾಲೇಜು ಪ್ರಿನ್ಸಿಪಲ್ ಹತ್ರ ಮಾತಾಡಿ ಫೋನ್ ಮಾಡಿದ್ವಿ, ಆಯಿತು ನಮ್ಮ ಕೆಲಸ ಅಂತೇಳಿ. ಆವಾಗ ಅವರು ಚುರುಮುರಿನ ಅಲ್ಲಿಗೆ ಎತ್ಕೊಬಂದಿದ್ರು. ಆವಾಗ ನಮಗೂ ಸ್ವಲ್ಪ ಸ್ವಲ್ಪ ಕೊಟ್ಟರು. ಚೆನ್ನಾಗಿತ್ತು ಚುರುಮುರಿ. ಅದಕ್ಕೆ ಚೆನ್ನಾಗಿದೆ ಕಣ್ರಿ, ಏನೋ ಡಿಫ್ರೆಂಟಾಗಿದೆ ಚುರುಮುರಿ, ನಡೀರಿ ಅಲ್ಲೇ ಹೋಗೋಣ ಅಂತ ಹೇಳಿದೆ. ಸರಿ ಆಯಿತು ಬಂದ್ಬಿಟ್ಟು ಅಷ್ಟೊತ್ತಿಗೆ ಆ ಆಂಟಿ ಅಲ್ಲಿಂದ ಬೇರೆ ಕಡೆ ಹೊರ್ಟೋಗಿದ್ರು. ಆಯಿತಾ. ಅದಾದಮೇಲೆ ಮತ್ತೆ ಆಂಟಿನ ಹುಡಿಕೊಂಡು ಹೋದ್ವಿ. ಅಷ್ಟೊತ್ತಿಗೆ ಆಂಟಿ ಅಲ್ಲೇ ಕಾರ್ನರಲ್ಲಿ ಬರ್ತಾಯಿದ್ರು. ಅವಾಗ ನೋಡಿಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಚುರುಮುರಿ ಹಾಕಿಸ್ಕೊಂಡು ತಿನ್ಕೊಂಡು ಚೆನ್ನಾಗಿತ್ತು. ತಿನ್ ಏನೋ ಬೇರೆ ಸುಮಾರು ಕಡೆ ಚುರುಮುರಿ ತಿಂದಿದ್ದೀನಿ, ಆದರೆ ಇದು ಒಂಥರ ಏನೋ ಡಿಫ್ರೆಂಟಾಗಿತ್ತು. ಅದಕ್ಕೆ ತಿನ್ಕೊಂಡು ಆಂಟಿಗೆ thanks ಹೇಳಿದ್ವಿ, ಚೆನ್ನಾಗಿದೆ ಆಂಟಿ ಅಂತೇಳಿ. ಅಲ್ಲೇ ಅವರು ಆ ಆಂಟಿ ಚುರುಮುರಿ ಮಾಡ್ತಾಯಿದ್ರಲ್ಲ, ಆ ಮನೆ ಮುಂದೆ ಯಾರೋ ಅಪ್ಪು ಅಭಿಮಾನಿಗಳು ಅನಿಸುತ್ತೆ, ಫೋಟೋ ಎಲ್ಲ ಹಾಕ್ಕೊಂಡಿದ್ರು. ಅದು ಸ್ವಲ್ಪ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ಹಾಗೆ ನಾವು ಒಂದು ನಾಲ್ಕು ಆ ಕಾಲೇಜ್ ಆದಮೇಲೆ ಇನ್ನೊಂದು ಕಾಲೇಜ್ಗೆ ಹೋದ್ವಿ. ಆ ಕಾಲೇಜು ಕೂಡ ತುಂಬ ಚೆನ್ನಾಗಿದೆ. ಆದರೆ ತುಂಬ ಅಂದರೆ ನಮಗೆ ತುಂಬ ದೂರ ಅನ್ನಿಸ್ತು. ಇವನು ಆ ಕಾಲೇಜಿಗೆ ಹೋಗಬೇಕು ಅಂದರೆ ಇಲ್ಲಿ ಸೆವೆನ್ ತರ್ಟಿ ಆ ಥರ ಬಿಡಬೇಕು, ಆ ಥರ. ಅಂದರೆ ಚೆನ್ನಾಗಿದೆ ಅಂತೆ ಕಾಲೇಜು, ಎಲ್ಲರೂ ಹೇಳ್ತಾಯಿದ್ರು ಆ ಕಾಲೇಜ್ ತುಂಬ ಚೆನ್ನಾಗಿದೆ, ಸೇರಿಸಿ ಸೇರಿಸಿ ಅಂತ. ಫೀಸು ಅಷ್ಟೇ ಕಡಿಮೆ ಇತ್ತು. ಅಂದರೆ ನಾವು ಬೇರೆ ಕಾಲೇಜಿಗೆಲ್ಲ ಹೋಲಿಸ್ಕೊಂಡ್ರೆ ಫೀಸು ಓಕೆ. ಆದರೆ ಕಾಲೇಜು ತುಂಬಾ ದೂರ ಆಯಿತು. ನಾನೇನೋ ತಿಂಡಿ ಎಲ್ಲ ಮಾಡಿ ಹಾಕ್ತೀನಿ, ಅವನಿಗೇ ಸ್ವಲ್ಪ ಬೇಗ ಎದ್ದು ಹೋಗಬೇಕು, ತುಂಬ ದೂರ ಅನ್ನಿಸ್ತು, ಬೇಡ ಅಂತ ನಾನೇ ಸುಮ್ಮನೆ ಆಗೋದೆ.
ಮತ್ತು ಅಲ್ಲಿಂದ ಎರಡೂವರೆ ಮೂರು ಗಂಟೆ ಅಲ್ಲೇ ಆಗೋಯ್ತು, ಮೂರು ಮೂರುವರೆ ಆಯಿತು. ಮತ್ತು ಇವಾಗ ಮನೆಗೆ ಹೋಗೋಕ್ಕಾಗಲ್ಲ, ಮನೆಗೆ ಹೋಗೋದು ಮನೆಗೆ ಹೋಗೋದ್ರೊಳಗಡೆ ನಾಲ್ಕೂವರೆ ನಾಲ್ಕು ಗಂಟೆ ಆಗುತ್ತೆ. ಅದಕ್ಕೆ ನಾನು ಇಲ್ಲೆಲ್ಲಾದರೂ ಊಟ ಮಾಡಿ ಹೋಗೋಣ ಅಂತ ಹೇಳಿದ್ವಿ. ಹಾಗೆ ನನಗೆ ಏನಾದರೂ ಅನ್ನ ಸಾಂಬಾರು ಈ ಥರ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ಅಲ್ಲೊಂದು ಮೆಸ್ ಕಾಣಿಸ್ತಾ ಇತ್ತು, ಅಲ್ಲಿ ಹೋದ್ವಿ. ನಾನು ಹಾಫ್ ರೈಸು, ಫುಲ್ ರೈಸ್ ಎಲ್ಲ ತಿನ್ನೋಕ್ಕಾಗಲ್ಲ ನನಗೆ, ಹಾಫ್ ರೈಸು ತೊಗೊಂಡೆ. ಅನ್ನ ಸಾಂಬಾರು ಮತ್ತು ಒಂದು ಹಪ್ಪಳ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಊಟ ಅಂತೂ, ಸಖತ್ತಾಗಿತ್ತು. ನಮ್ಮ ಮನೇಲೇ ತಿಂತಾಯಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಕೌಶಿ ಪರೋಟ ತೊಗೊಂಡ, ಮೋಹನ್ ಮಾಮ ಚಪಾತಿ ತೊಗೊಂಡ್ರು, ಆಮೇಲೆ ಒಂದು ಹಾಫ್ ರೈಸ್ ತೊಗೊಂಡ್ರು. ಚೆನ್ನಾಗಿತ್ತು ಊಟ. ಆಮೇಲೆ ಕಡಿಮೆನೂ ಕೂಡ ದುಡ್ಡು, ಮೆಸ್ ಅಂದಮೇಲೆ ಸ್ವಲ್ಪ ಕಡಿಮೆನೇ ಇರುತ್ತೆ. ಚೆನ್ನಾಗಿತ್ತು ಮಾತ್ರ ಊಟ ಎಲ್ಲ. ನನಗಂತೂ ಖುಷಿ ಆಯಿತು. ಆಮೇಲೆ ಕೇಳಿದೆ ಎಲ್ಲಿಯವರು ನೀವು, ಏನು ಊಟ ತುಂಬ ಚೆನ್ನಾಗಿತ್ತು. ಬೇಳೆ ಸಾಂಬಾರು, ಆಲೂಗಡ್ಡೆ, ಬದನೆಕಾಯಿ ಮತ್ತು ನುಗ್ಗೆಕಾಯಿ ಎಲ್ಲ ಹಾಕಿ ಬೇಳೆ ಸಾಂಬಾರು ಮಾಡಿದರು, ಸಖತ್ತಾಗಿತ್ತು. ಆಮೇಲೆ ಅವರು ಇಲ್ಲಿ ತುಮಕೂರಿನವರು ನಾವು ಅಂತ ಹೇಳಿದ್ರು. ಆಮೇಲೆ ಅವ್ರಿಗೆ ಒಂದು thanks ಹೇಳಿದ್ವಿ. ಚೆನ್ನಾಗಿತ್ತು ಊಟ. ನಾನು ತುಂಬ ಕಡೆ ಮೆಸ್ಗಳಿಗೆಲ್ಲ ಹೋಗಿದ್ದೀನಿ, ಆದರೆ ನನಗೆ ಇಷ್ಟು ಇಷ್ಟು ರುಚಿಯಾಗಿ ನಾನು ಯಾವುದೇ ಮೆಸ್ಸಲ್ಲೂ ಕೂಡ ತಿಂದಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ ಊಟ. ಅದಾದಮೇಲೆ ಕೌಶಿ ಪರೋಟ ತಗೊಂಡಿದ್ನ, ಮೋಹನ್ ಮಾಮ ಚಪಾತಿ ತೊಗೊಂಡಿದ್ರ. ಕೌಶಿಗೆ ಪರೋಟ ತಿನ್ನೋಕ್ಕಾಗ್ತಾಯಿಲ್ಲ. ನಾನು ಹೇಳ್ದೆ ಪರೋಟ ಎಲ್ಲ ತೊಗೋಬೇಡ, ಚಪಾತಿ ತೊಗೋ, ಇಲ್ಲ ಅನ್ನ ಸಾಂಬಾರು ತೊಗೋ ಅಂತ. ಇಲ್ಲ ನಾನು ಪರೋಟ ತೊಗೋತೀನಿ ಅಂದ್ಬಿಟ್ಟು ಪರೋಟಾನೇ ತೊಗೊಂಡ. ನೋಡಿದರೆ ಅವ್ನಿಗೆ ತಿನ್ನೋಕ್ಕಾಗಿಲ್ಲ. ಆಮೇಲೆ ಮೋಹನ್ ಮಾಮ ಮತ್ತು ಅವನು ಇಬ್ಬರು ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಮೋಹನ್ ಮಾಮ ಬೈತಾಯಿದ್ರು, ಅವ್ನು ತೊಗೋಬೇಕಾದ್ರೆ ನಾನು ಹೇಳ್ದೆ, ಮತ್ತು ಅವನು ಕೂಡ, ಹಾಂ ಸಾರಿ ಮೋಹನ್ ಮಾಮನೂ ಕೂಡ ಹೇಳಿದ್ರು, ಬೇಡ ಪರೋಟ ತೊಗೋಬೇಡ, ತಿನ್ನೋಕ್ಕಾಗಲ್ಲ, ಚಪಾತಿ ತೊಗೋ, ಇಲ್ಲ ಅನ್ನ ಸಾಂಬಾರು ತೊಗೋ. ಕೇಳಲಿಲ್ಲ ಅವ್ನು, ತೊಗೊಂಡ. ಆಮೇಲೆ ತಿನ್ನೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡು ತಿಂದರು. ನನಗಂತೂ ಪರೋಟ ಚಪಾತಿ ಎಲ್ಲ ಮೊದಲೇ ಇಷ್ಟ ಆಗಲ್ಲ, ನಾನಂತೂ ತಿನ್ನೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ತಿಂದ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ನನಗೆ ಏನೋ ಅಲ್ಲಿಂದ ಬರಬೇಕಾದ್ರೆ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು, ಅದರಲ್ಲೂ ಮೂಸಂಬಿ ಜ್ಯೂಸೇ ಬೇಕು ಅಂತ ಅನ್ನಿಸ್ತಾಯಿತ್ತು. ನಾವು ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ, ಅಲ್ಲೆಲ್ಲಾದರೂ ಜ್ಯೂಸುದು ಸೆಂಟರ್ ಏನಾದ್ರು ಕಾಣುತ್ತಂದರೆ, ಜ್ಯೂಸ್ ಅಂಗಡಿ ಏನಾದರೂ ಕಾಣಿಸುತ್ತಾ ಅಂತ ನೋಡ್ತಾನೆ ಇದ್ದೀವಿ. ಒಂದಾದರೂ ಅಲ್ಲಿ ಜ್ಯೂಸ್ ಅಂಗಡಿ ಸಿಗಬಾರ್ದ ನಮಗೆ? ಸುಮಾರು ಎರಡು ಮೂರು ಕಿಲೋಮೀಟ್ರ್ ಬಂದಿದ್ದೀವಿ, ಒಂದು ಜ್ಯೂಸ್ ಅಂಗಡಿ ಸಿಕ್ಕಿಲ್ಲ. ನಾವು ಬೈಕೊಂಡು ಬಂದ್ವಿ. ಬರೀ ಚಿಕನ್ ಅಂಗಡಿ, ಬೇಕ್ರಿ ಎಲ್ಲ ಇದೆ. ಬೇಕ್ರಿ ಹತ್ರ ಜಾಸ್ತಿ ಜ್ಯೂಸ್ ಅಂಗಡಿ, ಜ್ಯೂಸ್ದು ಇದಿರುತ್ತೆ, ಆದರೆ ಅಲ್ಲೆಲ್ಲೂ ಜ್ಯೂಸ್ ಇಲ್ಲ. ಜ್ಯೂಸ್ ಬೇಕು ಅಂದರೆ ಈಗ ಕೋಕಾ ಕೋಲಾ, ಪೆಪ್ಸಿ ಈ ಥರದ್ದೆಲ್ಲ ಇದೆ. ಆದರೆ ನನಗೆ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ.
ಕೌಶಿ ಅಮ್ಮ ಸ್ಪ್ರೈಟ್ ತೊಗೊಳ್ಳೋಣ ಅಂತ. ನನಗೆ ಅದೆಲ್ಲ ಬೇಡ, ನನಗೆ ಈ ಥರ ಜ್ಯೂಸೇ ಬೇಕು, ನನಗೆ ಅದರಲ್ಲೂ ಮೂಸಂಬಿದೇ ಬೇಕು ಅಂತ ಹೇಳಿದೆ. ಅಲ್ಲೆಲ್ಲಿ ಸಿಗುತ್ತೆ? ಎಲ್ಲೂ ಸಿಗಲಿಲ್ಲ. ನಾನು ನೋಡಿದ್ವಿ, ಬರೀ ಈ ಥರದ ಅಂಗಡಿಗಳೇ ಇತ್ತಲ್ಲ. ಮತ್ತು ಸರಿ ಅಲ್ಲಿ ಇನ್ನೊಂದು ಕಡೆ ಇರುತ್ತೆ, ಅಲ್ಲಿ ಹೋಗ್ಬೇಕಾದ್ರೆ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. ಹಾಗೆ ನಾವು ಹೋಗ್ಬೇಕಾದ್ರೇ ಪ್ಲ್ಯಾನ್ ಮಾಡಿ ಹೋಗಿದ್ವಿ. ಏನಂತ ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು, ಅವತ್ತು ಶನಿವಾರ ಆಗಿರೋದ್ರಿಂದ ಮನೆ ದೇವರು ವಾರ, ಮತ್ತು ನಾವು ಹೆಚ್ಚಾಗಿ ಈ ದೇವಸ್ಥಾನಕ್ಕೆ ಅವಾಗವಾಗ ಬರ್ತಾ ಇರ್ತೀವಿ. ಯಾಕೆಂದರೆ ಶ್ರೀನಿವಾಸನ ದೇವಸ್ಥಾನ ಇದು, ಅಂದರೆ ವೆಂಕಟೇಶ್ವರನ ದೇವಸ್ಥಾನ ಇದು. ನಮ್ಮ ಮನೆ ದೇವರಿಗೆ ವರ್ಷಕ್ಕೊಂದ್ಸರಿ ಹೋಗ್ತೀವಿ, ಇಲ್ಲಿ ಆವಾಗವಾಗಂತೂ ಬರ್ತಾನೆ ಇರ್ತೀವಿ. ಫಸ್ಟು ಬರಬೇಕಾದ್ರೇ ಇಲ್ಲಿ ಆಂಜನೇಯಂದು ವಿಗ್ರಹ ಇದೆ. ಅಲ್ಲಿ ಒಂದೊಂದು ದಿನ ಫುಲ್ಲು ಏನಂದರೆ ಇದು ಬರುತ್ತೆ ನೋಡಿ, ಉದ್ದಿನವಡೆ, ಅದರದ್ದು ಫುಲ್ಲು ಹಾರ ಮಾಡಿ ಹಾಕಿರ್ತಾರೆ, ಚೆನ್ನಾಗಿರುತ್ತೆ. ಒಂದೊಂದು ದಿನ ವೀಳ್ಯದೆಲೆದು ಹಾರ ಮಾಡಿ ಹಾಕಿರ್ತಾರೆ, ಸಖತ್ತಾಗಿರುತ್ತೆ ನೋಡೋದಕ್ಕೆ, ಒಂಥರ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ನಾವು ಹೆಚ್ಚಾಗಿ ಈ ದೇವಸ್ಥಾನಕ್ಕೆ ಬರ್ತಿರ್ತೀವಿ. ನಮ್ಮ ಮನೆ ದೇವರು ಬಂದು ಕರಿ ತಿಮ್ಮಪ್ಪ ಅಂತ ಹೇಳ್ತಿರ್ತಾರೆ ಮೋಹನ್ ಮಾಮ. ಇದು ಮಾಮೂಲಿ ತಿಮ್ಮಪ್ಪ. ಆದರೆ ಏನು ಅಂತ ಹೇಳೋದು ಅಂದರೆ ಇವರೆಲ್ಲ ಅಣ್ಣ ತಮ್ಮದಿರು ಅಂತ ಹೇಳ್ತಾ ಇರ್ತಾರೆ ಮಾಮ. ನನಗೂ ಅಷ್ಟು ಗೊತ್ತಿಲ್ಲ. ಆ ದೇವ್ರು ಮಾತ್ರ ಕರಿ ತಿಮ್ಮಪ್ಪ ಅಂತಲೇ ಹೇಳ್ತಾ ಇರುತ್ತೆ ಮಾನ್ ಮೋಹನ್ ಮಾಮ. ಅಂದರೆ ನಮ್ಮನೆ ದೇವರು ಬೇವೂರು ಬೆಟ್ಟ. ಆ ದೇವ್ರು ಬಂದು ಕಲ್ಲಲ್ಲೇ ಇರೋದು ಅದು. ಒಂದು ಕಪ್ಪು ಕಲ್ಲರಲ್ಲಿ ಕಲ್ಲಲ್ಲಿದೆ ಈ ಥರ. ಇದು ಕಲ್ಲಲ್ಲೇ ಇದೆ, ಅದ್ರ ಮೇಲೆ ಇವರು ಇದು ಹಾಕಿದ್ದಾರೆ, ಏನು ಹೇಳ್ತಾರೆ ಅದು ಮೇಲೆ ಏನೋ ಹಾಕಿದಾರಲ್ಲ ಕೋಟಿಂಗ್ ಥರ, ಆ ಥರ ಹಾಕಿದ್ದಾರೆ. ಅದನ್ನು ಬಿಚ್ಚಿ ಇಡ್ಬೋದು ಮತ್ತು ಹಾಕ್ಬೋದು. ಅದೇ ಅಮ್ಮನೆ ದೇವರು ಇದೆಯಲ್ಲ, ಅದು ಹಾಗೇ ಇದೆ, ಅದಕ್ಕೇ ಹೂವಿನ ಹಾರ ಎಲ್ಲ ಹಾಕಿರ್ತಾರೆ. ಅದಕ್ಕೆ ಅದನ್ನು ಕರಿ ತಿಮ್ಮಪ್ಪ ಅಂತೇಳಿ ಕರೀತಾರೆ. ಅದಕ್ಕೂ ಹಾಕಿರ್ತಾರೆ ಏನೋ, ನಾನು ಅಬ್ಸರ್ವೇ ಮಾಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ಬರೋರು ಏನೆಲ್ಲ ಹಾಕ್ಕೊಂಡು ಬಂದರೆ ಸೇರಿಸಲ್ಲ ಅಂತ ಹಾಕಿದ್ದಾರೆ ನೋಡಿ. ನೈಟಿ, ನಿಕ್ಕರು, ಶಾರ್ಟ್ಸ್ನಲ್ಲಿ ಬರುವ ಭಕ್ತಾದಿಗಳಿಗೆ ದೇವಾಲಯಕ್ಕೆ ಪ್ರವೇಶವಿಲ್ಲ. ನಾನು ದೂರದಿಂದ ನೋಡಿದೆ, ನಾನು ಸುಮಾರು ಸರಿ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಯಾವತ್ತೂ ಆ ಥರ ಬೋರ್ಡೆಲ್ಲ ನಾನು ನೋಡೇ ಇರಲಿಲ್ಲ. ಆಮೇಲೆ ಇದೇನಿದು ಹೊಸದಾಗಿ ಈ ಥರ ಬೋರ್ಡ್ ಹಾಕ್ಬಿಟ್ಟಿದ್ದಾರಲ್ಲ ಅಂತೇಳಿ ಹತ್ರಕ್ಕೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಹಾಗೇ ಶಾರ್ಟ್ಸ್ ಹಾಕೋ ಬಂದುಬಿಡ್ತಾರೆ ಗಂಡು ಮಕ್ಕಳು. ದೇವಸ್ಥಾನ ಅಂದರೆ ಸ್ವಲ್ಪ ಪ್ಯಾಂಟೆಲ್ಲ ಹಾಕೋ ಬಂದರೆ ಚೆನ್ನಾಗಿರುತ್ತೆ, ಅದು ಫುಲ್ ಫುಲ್ ಪ್ಯಾಂಟ್ ಹಾಕೋ ಬಂದರೆ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಹಾಗೆ ಶಾರ್ಟ್ಸಲ್ಲಿ ಬಂದುಬಿಟ್ಟಿರ್ತಾರೆ, ಅದಕ್ಕೆಲ್ಲೋ ಹೊಸ್ದಾಗಿ ಹಾಕಿದ್ದಾರೆ. ಯಾಕೆಂದರೆ ನಾನು ಫಸ್ಟ್ ಟೈಮ್ ಇದನ್ನು ನೋಡಿದ್ದು, ಅದಕ್ಕೆ ಅದನ್ನು ವೀಡಿಯೋ ಮಾಡಿದೆ. ಯಾಕೆಂದರೆ ದೇವಸ್ಥಾನ ಪಕ್ಕದಲ್ಲೇ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಇದೆ, ಅಲ್ಲಿಯವರು ಜಾಸ್ತಿ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ನಾವು ತುಂಬ ಸರಿ ಹೋಗ್ತಾ ಇರ್ತೀವಲ್ಲ, ಅವಾಗ ನೋಡಿದ್ದೀನಿ. ತುಂಬ ಜನ ಅಲ್ಲ ಅಂದರೆ ಅಪಾರ್ಟ್ಮೆಂಟ್ನವರೇ ಜಾಸ್ತಿ ಬರೋದು. ಇಲ್ಲಿ ನೋಡಿ, ಇದು ಗಣೇಶಂದು ವಿಗ್ರಹ ಉಂಟು. ಚೆನ್ನಾಗಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಅದೇ ಅದಾದಮೇಲೆ ಶ್ರೀನಿವಾಸನ ದೇವಸ್ಥ ದೇವರು ಆ ಕಡೆ ಈ ಕಡೆ ದ್ವಾರಪಾಲಕರು ಗೊತ್ತಲ್ಲ ನಿಮಗೆ, ಅವರಿಬ್ಬರು ನಿಂತ್ಕೊಂಡಿದ್ದಾರೆ. ಅವ್ರದ್ದು ಕಥೆನೇ ಇದೆ ಅಲ್ಲ, ಭಕ್ತ ಪ್ರಹ್ಲಾದ ಮೂವಿ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಇಲ್ಲಿ ಲಕ್ಷ್ಮಿ ಇದೆ ಪಕ್ಕದಲ್ಲಿ. ಹೀಗೆ ಮೂರು ವಿಗ್ರಹಗಳು ಕೂಡ ಚೆನ್ನಾಗಿದೆ. ಆಮೇಲೆ ಹಬ್ಬ, ಈ ಯುಗಾದಿ ಹಬ್ಬ ಆ ಥರ ಹಬ್ಬಗಳಲ್ಲಿ, ಯು ಹಬ್ಬ ಯಾವುದಾದ್ರೂ ಅಷ್ಟೇ, ಆ ಹಬ್ಬದ ಟೈಮಲ್ಲಿ ನೀಟಾಗಿ ಚೆನ್ನಾಗಿ ಗ್ರ್ಯಾಂಡಾಗಿರುತ್ತೆ ದೇವಸ್ಥಾನ. ಅಷ್ಟೇ ರಶ್ ಇರುತ್ತೆ ಮಾತ್ರ ಹಬ್ಬ, ಯುಗಾದಿ ಹಬ್ಬದ ಟೈಮು, ಮತ್ತು ದೀಪಾವಳಿ, ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಕಲ್ಯಾಣೋತ್ಸವ ಅಂತೇಳಿ ಮಾಡ್ತಾರೆ. ಆ ಥರ ಟೈಮಲ್ಲಂತೂ ಕಾಲಿಡೋದಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ನಾವು ಒಂದೊಂದು ಸರಿ ಹಬ್ಬದ ಟೈಮಲ್ಲೆಲ್ಲ ಹೋಗ್ತಾ ಇರ್ತೀವಲ್ಲ, ಆವಾಗ ನೋಡಿರ್ತೀವಿ, ತುಂಬ ಅಂದರೆ ತುಂಬ ರಶ್ ಇರ್ತಾರೆ ಆ ದೇವಸ್ಥಾನದಲ್ಲಂತೂ. ಅದಾದಮೇಲೆ ಇನ್ನೂ ಒಂದು ಇನ್ನೊಂದಂದರೆ ಶ್ರೀನಿವಾಸ ಯಾವ ರೀತಿ ಮದ್ವೆ ಮದುವೆ ಆದ ಏನು ಅದೆಲ್ಲ ನೀವು ನೋಡಬೇಕು ಅಂದರೆ ಶ್ರೀನಿವಾಸ ಕಲ್ಯಾಣ ಮೂವಿ ಇದೆಯಲ್ಲ, ನೀವು ಈ ದೇವ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಆ ಮೂವಿನ ನೋಡಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ನನಗೆ ಆ ಮೂವಿಯಲ್ಲಿ ಮೂವಿ ತುಂಬ ಇಷ್ಟ. ನಾನು ಅವಾಗವಾಗ ಆ ಸಾಂಗ್ಗಳು ಅದೆಲ್ಲ ಕೇಳ್ತಾ ಇರ್ತೀನಿ ಶ್ರೀನಿವಾಸ ಕಲ್ಯಾಣ ಮೂವಿದು. ನಿಮಗೆ ಶ್ರೀನಿವಾಸನ ಬಗ್ಗೆ, ವೆಂಕಟೇಶ್ವರನ ಬಗ್ಗೆ ತಿಳ್ಕೊಬೇಕು ಅಂದರೆ ಆ ಮೂವಿ ನೋಡಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ಓಕೆ, ಇಲ್ಲಿ ಅಲ್ಲಿಂದ ಬಂದಮೇಲೆ ಇಲ್ಲಿ ಕುಂಕುಮ ಎಲ್ಲ ತೊಗೊಳ್ತಾ ಇದ್ವಿ. ಅಂದರೆ ಗಾಡಿಗೆಲ್ಲ ಹಾಕೋದಿಕ್ಕೆ ಅಂತೇಳಿ ಒಂದು ಕವರಲ್ಲಿ ಕುಂಕುಮನ ತೊಗೊಂಡು, ಹಾಗೆ ಇಲ್ಲಿ ಶನಿವಾರ ಫುಲ್ ಡೇ ಓಪನ್ ಇರುತ್ತೆ. ಯಾಕೆಂದರೆ ಶನಿವಾರ ಶ್ರೀನಿವಾಸನ ಏನದು ವಾರದ ದಿನ ಆಗಿರೋದ್ರಿಂದ ಫುಲ್ ಡೇ ಓಪನ್ ಇರುತ್ತೆ ದೇವಸ್ಥಾನ. ಬೇರೆ ದಿನದಲ್ಲಿ ಹನ್ನೆರಡು ಗಂಟೆ ಅಂದರೆ ಬೆಳಿಗ್ಗೆ ಹನ್ನೆರಡು ಗಂಟೆ ತನಕ ಇರುತ್ತೆ. ಅದಾದಮೇಲೆ ಈವ್ನಿಂಗ್ ಟೈಮು ಐದು ಗಂಟೆಯಿಂದ ಏಳು ಗಂಟೆ ತನಕ ಈವ್ನಿಂಗ್ ಟೈಮ್ ಇರುತ್ತೆ. ಶನಿವಾರ ಊಟ ಇರುತ್ತೆ ಮಧ್ಯಾಹ್ನ ಟೈಮು. ನಾವು ಅಲ್ಲೇ ಊಟ ಮಾಡಿದ್ವಿ. ಆದರೂ ಕೌಶಿ ನಾನೇನು ಸ್ವಲ್ಪ ಏನಾದರೂ ಪ್ರಸಾದ ತಿಂತೀನಿ ಅಂತಂದ. ಸರಿ ಆಯಿತು ಹೋಗು ನೋಡು ಇದೆಯಾ ಅಂತಂದೆ. ಹಾಂ ಇದೆ. ತುಂಬ ಜನ ಫಸ್ಟು ಅಂದರೆ ಅಲ್ಲಿ ಚೇರೆಲ್ಲ ಹಾಕಿ ಇಟ್ಟು ಕೂರಿಸಿ ಬಡಿಸ್ತಾರೆ. ಅದು ಟೈಮಿಂಗ್ಸ್ ಎಲ್ಲ ಆದಮೇಲೆ ನಾವು ಬಂದಿದ್ದೆ ನಾಲ್ಕೂವರೆ ಐದು ಗಂಟೆ ಮೇಲೆ. ಟೈಮಿಂಗ್ಸ್ ಎಲ್ಲ ಆದಮೇಲೆ ನೋಡಿದ್ರೆ ಒಂದು ಕಡೆ ಉಳ್ದಿರೋದನ್ನೆಲ್ಲ ಇಟ್ಟು ಮುಚ್ಚಿಟ್ಟಿರ್ತಾರೆ. ನಾವೇ ಹೋಗಿ ಹಾಕ್ಕೊಂಡು ತಿನ್ನಬೇಕು. ಆ ಥರ ಇವನು ಹೋದ, ಎಲ್ಲ ಇತ್ತು, ಅನ್ನ, ಪಾಯಸ, ಸಾಂಬಾರು ಮತ್ತು ಮಜ್ಜಿಗೆ ಎಲ್ಲ ಇತ್ತು. ಅದಕ್ಕೆ ಇದೆ ಅಮ್ಮ ಅಂತಂದ. ಸರಿ ನಿಂಗೇನು ಬೇಕು ಹಾಕ್ಕೊಂಡು ತಿನ್ನು ಅಂದೆ. ನಾನು ತಿನ್ನಲಿಲ್ಲ, ಅವನೊಬ್ಬನೇ ತಿಂದಿದ್ದು ತಿಂದಿದ್ದು. ಮೋಹನ್ ಮಾಮನೂ ಕೂಡ ತಿಂದಿಲ್ಲ, ಯಾಕೆಂದರೆ ನಾವು ಅಲ್ಲೇ ತಿಂದಿದ್ವಲ್ಲ, ಮತ್ತೇನು ತಿಂದಿಲ್ಲ.
ಅವನು ಸ್ವಲ್ಪ ಅನ್ನ ಸಾಂಬಾರು ಹಾಕ್ಕೊಂಡು ತಿಂದ. ಅದಾದಮೇಲೆ ಇಲ್ಲಿ ಅವನು ಊಟ ಎಲ್ಲ ಮಾಡಿದ ಮೇಲೆ ನಾನು, ಮೋಹನ್ ಮಾಮ ಎಲ್ಲರೂ ಯಾರೂ ಇರಲಿಲ್ಲ, ಬರ್ತಾಯಿದ್ರು ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ಕೊಳ್ಳೋದು ಹೋಗೋದು ಈ ಥರ ಮಾಡ್ತಾಯಿದ್ರು. ನಾನು, ಮೋಹನ್ ಮಾಮ, ಕೌಶಿ ಮೂರು ಜನನೂ ಕೂತ್ಕೊಂಡು ದೇವಸ್ಥಾನದ ಹತ್ರ ಡಿಸ್ಕಸ್ ಮಾಡಿದ್ವಿ. ಇವತ್ತು ನಾಲ್ಕು ಕಾಲೇಜ್ ನೋಡಿದ್ದೀರಾ, ನಿನ್ನೆ ನಾಲ್ಕು ನಾಲ್ಕು ಕಾಲೇಜ್ ನೋಡಿದ್ದೀರಾ, ನಿಮಗೆ ಯಾವ ಕಾಲೇಜು ಇಷ್ಟ ಆಯಿತು ಏನು, ಇವಾಗ ದೇವಸ್ಥಾನದ ಹತ್ರನೇ ಇದ್ದೀವಿ, ಇಲ್ಲೇ ಡಿಸೈಡ್ ಮಾಡಿ ಯಾವ ಕಾಲೇಜಿಗೆ ಸೇರ್ಕೋತೀಯ, ನಿನ್ನ ಕಾ ನಿನಗೆ ಯಾವ ಕಾಲೇಜ್ ಇಷ್ಟ ಏನು ಎತ್ತ ಅಂತೆಲ್ಲ ಕೇಳಿದ್ರು. ಕೌಶಿಗೆ ಅವನು ಫಸ್ಟ್ ಯಾವುದು ಹೇಳಿದ ಅದೇ ಕಾಲೇಜು, ಅದೇ ಇದು, ಅದೇ ಇಷ್ಟ ಅಂತ ಹೇಳ್ಬಿಟ್ಟ. ಮೋಹನ್ ಮಾಮನಿಗೂ ಕೂಡ ಸರಿ ಅವನು ಇಷ್ಟಪಡ್ತಾ ಇದ್ದಾನೆ, ಆವಾಗಿಂದನೂ ನಾನು ಅವನು ಅದೇ ಹೇಳ್ತಾ ಇದ್ದಾನೆ, ಅವನು ಅದೇ ಕಾಲೇಜ್ಗೆ ಹೋಗಲಿ ಅಂತ ನನಗೂ ಇಷ್ಟನೇ ಅಂತಂದರು. ಅದಕ್ಕೆ ಇನ್ನು ನಾನು ಒಬ್ಬಳೇ ಅಲ್ವಾ, ನಾನು ಏನು ಡಿಸೈಡ್ ಮಾಡ್ತೀನಿ ಅಂತ ಕೇಳಬೇಕಲ್ಲ, ಅದಕ್ಕೆ ನಿನ್ಗೆ ಯಾವುದು ಕಾಲೇಜ್ ಇಷ್ಟ ಆಯಿತು, ಏನು ಓಕೆನಾ, ಇವನು ಹೇಳ್ತಾ ಇದ್ದಾನಲ್ಲ ಅದೇ ಕಾಲೇಜಿಗೆ ಹೋಗ್ಲಾ ಏನು ಎತ್ತ ಅಂತ ಕೇಳಿದ್ರು. ಸರಿ ನೀವಿಬ್ಬರು ಡಿಸೈಡ್ ಮಾಡಿದ್ಮೇಲೆ ಇನ್ನೇನು ನಂದೇನಿದೆ, ಸರಿ ಆಯಿತು ಬಿಡಿ ನಾನು ಡಿಸೈಡ್ ಮಾಡ್ತೀನಿ ಅಂದ್ಬಿಟ್ಟು ಓಕೆ ಬಿಡು, ಅವನು ಇಷ್ಟಪಟ್ಟಿದ್ದ ಕೋರ್ಸೇ ತೊಗೊಳ್ಳಿ, ಅವನು ಇಷ್ಟಪಟ್ಟಿದ್ದ ಕಾಲೇಜೇ ತೊಗೊಳ್ಳಿ, ಮುಂದೆ ಒಂದಿನ ನಾನು ಇಷ್ಟಪಟ್ಟಿದ್ದ ಕಾಲೇಜ್ ಸೇರಿಸಿಲ್ಲ, ಅದು ಬೇಡ ಇದು ಬೇಡ ಅಂದರೆ ಹಂಗೆ ಹಿಂಗೆ ಅನ್ನೋದು ಬೇಡ, ಸರಿ ಅವನು ಇಷ್ಟಪಟ್ಟಿದ್ದಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಸರಿ ಓಕೆ ನೀನು ಇಷ್ಟಪಟ್ಟಿದ್ದ ಕಾಲೇಜ್ಗೆ ಹೋಗು, ನೀನು ಇಷ್ಟಪಟ್ಟಿದ್ದ ಕೋರ್ಸೇ ತಗೋ, ನನಗೂ ಒಪ್ಪಿಗೆ ಇದೆ ಅಂತ ಹೇಳಿದೆ. ಸರಿ ಆಯಿತು ಅಂಥೇಳಿ ಅವನು ಪಿ ಸಿ ಎಮ್ ಬಿನೇ ತೊಗೋಬೇಕು ಅಂತ ಅವನಿಗೆ ಆಸೆ. ನನಗೆ ಪಿ ಸಿ ಎಮ್ ಬಿ ಬೇಡ, ನನಗೆ ಅಂದರೆ ಸೈನ್ಸ್ ಬೇಡ, ಕಾಮರ್ಸ್ ತಗೋ ಅಂತ. ನನಗೆ ಪಿ ಸಿ ಎಮ್ ಬಿ ತುಂಬ ಟಫ್ ಇರುತ್ತೆ, ತುಂಬ ಎಫರ್ಟ್ ಹಾಕಬೇಕು, ಅದಕ್ಕೆ ಬೇಡ ಅಂತ ಹೇಳಿದೆ. ಇಲ್ಲ ನನಗೆ ಪಿ ಸಿ ಎಮ್ ಬಿನೇ ಬೇಕು ಅಂತಲೇ ಅವನು ಹಠ ಮಾಡ್ದ. ಅವನೇ ಇಷ್ಟಪಟ್ಟ ಮೇಲೆ ನಮ್ಮದೇನಿದೆ, ಸರಿ ಆಯಿತು ಅಂತ ಅಂದೆ. ಮತ್ತು ಕಾಲೇಜ್ ಬಂದು ಅವನು ಯಾವ ಸ್ಕೂಲಿಗೆ ಹೋಗ್ತಿದ್ದ ಅದೇ ಸ್ಕೂಲಲ್ಲೇ ಕಾಲೇಜು ಕೂಡ ಇದೆ, ಅದಕ್ಕೆ ನಾನು ಅದೇ ಕಾಲೇಜಿಗೆ ಹೋಗ್ತೀನಿ, ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಅದೇ ಕಾಲೇಜಿಗೆ ಸೇರಿಕೊಳ್ತಾರೆ ಅಂತ. ಸರಿ ಆಯಿತು ಬಿಡಪ್ಪ, ಅದೇ ಕಾಲೇಜಿಗೆ ಸೇರ್ಕೊ, ಸೈನ್ಸೇ ತಗೋ, ಚೆನ್ನಾಗಿ ಓದು ಬಾ ಅಷ್ಟೇ, ನಾ ಇನ್ನೇನಿಲ್ಲ. ನೀನು ಹೇಳ್ದಂಗೆ ನಾವು ಎಷ್ಟು ಕಾಲೇಜ್ ಸುತ್ತಿದ್ರೂ ಕೊನೆಗೆ ಅವನು ಇಷ್ಟಪಟ್ಟಿದ್ದ ಕಾಲೇಜಿಗೆ ಹೋಗಿದ್ದು. ಅದಾದಮೇಲೆ ಅಲ್ಲಿಂದ ದೇವಸ್ಥಾನ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲಿ ನನಗೆ ಜ್ಯೂಸ್ ಕುಡಿಬೇಕು ಅಂತ ಅಂದ್ಕೊಂಡ್ವಿ. ಆಮೇಲೆ ಅಲ್ಲಿ ಬಂದು ನಾನೊಂದು ಮೂಸಂಬಿ ಜ್ಯೂಸ್ ತೊಗೊಂಡೆ, ಇವನು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ತೊಗೊಂಡ. ಕುಡ್ಕೊಂಡು ಆಮೇಲೆ ಅಲ್ಲೇ ದಾರಿಯಲ್ಲಿ ಬರ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಅದು ಇದು ತರಕಾರಿ ಎಲ್ಲ ಇತ್ತು. ನನಗೆ ತರಕಾರಿ ಏನು ಅವಶ್ಯಕತೆ ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ಎಲ್ಲ ಬೇಕಿತ್ತು, ಅದನ್ನು ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಡು ಹಾಗೆ ಬಂದ್ವಿ. ಬರಬೇಕಾದ್ರೆ ಜ್ಯೂಸೆಲ್ಲ ಕುಡ್ಕೊಂಡು ಹಾಗೆ ಬಂದ್ವಿ.
ಆಮೇಲೆ ಕೌಶಿಗೆ ನಿನಗಿಷ್ಟ ಆಯಿತಾ, ಈಗ ಅಮ್ಮನೂ ಓಕೆ ಅಂತು, ನಾನು ಓಕೆ ಅಂದಿದ್ದೀನಿ, ನೀನು ಇಷ್ಟಪಟ್ಟಂಗೆ ನಿನ್ನ ನಿನಗೇನು ಇಷ್ಟ ಅದನ್ನೇ ಕೊಡಿಸ್ತಾ ಇದ್ದೀವಿ. ಇವಾಗ ನೀನು ಓದೋದು ಇರೋದು ತುಂಬ ಎಫರ್ಟ್ ಹಾಕಿ, ಎಸ್ ಎಲ್ ಸಿ ಥರ ಈಸಿ ಅಂದ್ಕೋಬೇಡ, ತುಂಬ ಎಫರ್ಟ್ ಹಾಕಿ ಓದು ಅಂತ ಹೇಳಿದ್ವಿ. ಸರಿ ಆಯ್ತಪ್ಪ ಅಂಥೇಳಿ ಖುಷಿ ಆಯಿತು, ಅವನಿಗೂ ಖುಷಿ ಆಯಿತು, ಎಲ್ಲರಿಗೂ ಖುಷಿ ಆಯಿತು. ಆಯಿತು ಅಂತೇಳಿ ಅವನು ಇಷ್ಟಪಟ್ಟಿದ್ದೇ ಮಾಡಲಿ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಅದಾದಮೇಲೆ ಇನ್ನೇನು ಆಯ್ತಲ್ಲ, ಅವನು ಇಷ್ಟಪಟ್ಟಿದ್ದ ಕಾಲೇಜಿಗೆ ಹೋಗೋದು ಹೋಗೋ ಥರ ಆಯ್ತಲ್ಲ, ನೀನು ಹೋಗ್ಬಿಟ್ಟು ನಾಳೆನೇ ಅಡ್ಮಿಷನ್ ಮಾಡಿ ಬಾ ಅಂತ ಹೇಳಿದ್ರು. ನಾಳೆ ಅಡ್ಮಿಷನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾಳೆ ಸಂಡೇ ಇರೋದ್ರಿಂದ ಅಡ್ಮಿಷನ್ ಎಲ್ಲ ಏನು ಬೇಡ, ಸೋಮವಾರ ಹೋಗಿ ಅಡ್ಮಿಷನ್ ಎಲ್ಲ ಮಾಡಿಸಿ ಬರ್ತೀನಿ ಅಂತ ಹೇಳ್ದೆ. ಸರಿ ಆಯಿತು, ಎಷ್ಟು ಫೀಸು ಎಲ್ಲ ಗೊತ್ತಲ್ವ ಅಂತ ಹೇಳಿದ್ರು. ಹಾಂ ಗೊತ್ತು ಅಂತ ಹೇಳಿ ಎಲ್ಲ ಅಂದರೆ ಅಲ್ಲಿಗೆ ಫೋಟೋಸ್ ಬೇಕು, ಆಧಾರ್ ಕಾರ್ಡು ಮತ್ತು ಸುಮಾರು ಇದೆಲ್ಲ ಇರುತ್ತಲ್ಲ ನೋಡಿ, ಪ್ಯಾನ್ ಕಾರ್ಡು ಮತ್ತು ಅವನದು ಒಂದಷ್ಟು ಫಾರ್ಮ್ ಇದೇ ಕೊಟ್ಬಿಟ್ಟಿರೋ ಚೀಟಿ ಏನೆಲ್ಲ ಬೇಕು ಅಂತೇಳಿ ಅದೆಲ್ಲ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಷ್ಟು ಅಮೌಂಟು ಕಟ್ಟಬೇಕು ಅಂತೇಳಿದರು, ಫಸ್ಟು ಇಷ್ಟೇ ಕಟ್ಟಬೇಕು ಅಂತೇಳಿ. ಸರಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸೋಮವಾರ ಹೋಗಿ ಅಡ್ಮಿಷನ್ ಮಾಡಿ ಬಾ ಅಂತ ಹೇಳಿದ್ರು. ಹ್ಞೂ ಸರಿ ಆಯಿತು ಅಂತ ಹೇಳಿದೆ. ಮತ್ತು ಅವನದು ಆಧಾರ್ ಕಾರ್ಡೆಲ್ಲ ಜೆರಾಕ್ಸ್ ಎಲ್ಲ ಇರಲಿಲ್ಲ, ಖಾಲಿಯಾಗಿ ಹೋಗಿತ್ತು. ಸರಿ ಅದನ್ನೆಲ್ಲ ನಾನು ಅವನಿಗೆ ಹೇಳಿದೆ, ಜೆರಾಕ್ಸ್ ಎಲ್ಲ ಮಾಡಿಸಿ ತಂದಿಡು ಅಂಥೇಳಿ. ಅದಾದಮೇಲೆ ನೈಟು ಮಾಮ ಪಾಪ್ಕಾರ್ನ್ ಏನಾದರೂ ಮಾಡಿಕೊಡು ನನಗೆ ಅಂತಂದರು. ಇದು ಚೈತ್ರ ಫಂಕ್ಷನಲ್ಲಿ ಕೊಟ್ಟಿದ್ದು ಇದು ಬೌಲು, ಅದನ್ನ ನಾನು ಯೂಸೇ ಮಾಡಿರಲಿಲ್ಲ. ಏನಕ್ಕೆ ಅಂದರೆ ಇಲ್ಲಿ ಉಪ್ಪಿನ ನೀರಿಗೆ ಹಾಳಾಗ್ತಾ ಇರುತ್ತೆ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ. ಆಮೇಲೆ ಮೋಹನ್ ಮಾಮ ಪಾಪ್ಕಾರ್ನ್ ಎಲ್ಲ ಮಾಡು ಅಂದ್ರಲ್ಲ, ಇದರೆಲ್ಲ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಉಪ್ಪು ನೀರಿಗೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಓಪನ್ ಆಗಿಬಿಡುತ್ತೆ, ಅದರಿಂದ ಒಡೆದೋದಂಗೆ ಆಗಿಬಿಡುತ್ತೆ. ಸ್ಟೀಲ್ ಆಗಿರ್ಬೋದು, ಸಿಲ್ವರ್ ಆಗಿ, ಸಿಲ್ವರ್ ಏನಾಗಲ್ಲ, ಸ್ಟೀಲ್ ಮಾತ್ರ ಆ ಥರ ಆಗುತ್ತೆ. ಅದಾದಮೇಲೆ ನೈಟಿಗೆ ಏನು ಮಾಡ್ತೀಯಾ ಅಂದರೆ, ನೈಟ್ ಅಂದರೆ ರಾತ್ರಿಗೆ ಏನು ಮಾಡ್ತೀಯಾ ಅಂದರು. ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡೋಕ್ಕಾಗಲ್ಲ, ನಾನು ಎಗ್ ರೈಸ್ ಏನಾದರೂ ಮಾಡ್ತೀನಿ ಲೈಟಾಗಿ ಅಂತ ಹೇಳಿದೆ. ಫಸ್ಟು ಟೊಮೆಟೊ ಸಾಂಬಾರು ಏನಾದರೂ ಮಾಡ್ತೀನಿ ಅಂದೆ, ಆಮೇಲೆ ಎಗ್ ರೈಸ್ ಮಾಡ್ತೀನಿ ಅಂದೆ. ಸರಿ ಆಯಿತು ಅದನ್ನೇ ಮಾಡು ಅಂತ ಹೇಳಿದ್ರು. ಸರಿ ಅಂತ ನಾನು ಅದನ್ನೇ ಮಾಡಿದೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.